ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಯಾರಿಗೆ ಯಾವ ಯಾವ ಕಾರಣದಿಂದ ಅಥವಾ ಯಾವ ರೀತಿಯಾದಂಥ ಲಕ್ಷಣಗಳಿದ್ರೆ ಸಾವಾಗುತ್ತೆ, ಈ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಕುಂಡಲಿನಿ ಶಕ್ತಿ ಜಾಗೃತಿ ಎಂಬತಕ್ಕಂಥದ್ದೇನಿದೆ, ಪ್ರಪಂಚಾದ್ಯಂತ ತನ್ನ ಉಪಸ್ಥಿತಿಯನ್ನು ತಿಳಿತಕ್ಕಂಥದ್ದೇ ಆಗಿದೆ. ಈ ಕುಂಡಲಿನಿ ಶಕ್ತಿ ಬೇರೆ ಯಾರೂ ಅಲ್ಲ, ಆದಿಪರಾಶಕ್ತಿ ಜಗನ್ಮಾತೆ. ಅವಳು ಸೂಕ್ಷ್ಮ ಚಕ್ರಗಳೇನಿದ್ದಾವೆ, 7 ಚಕ್ರಗಳು, ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ದೇಹದಲ್ಲಿರ್ತಕ್ಕಂಥದ್ದು 7 ಚಕ್ರ, ಒಟ್ಟು 114. ಅದರಲ್ಲಿ ಸೂಕ್ಷ್ಮ ಶರೀರ ಬೆಳೆದಂತೆ, ಪರಿವರ್ತನೆ ಆದಂತೆ ಆದಂತೆ ಜ್ಞಾನ ಶಕ್ತಿ ಅನುಸಾರವಾಗಿ ಚಕ್ರಗಳ ಪ್ರಾಪ್ತಿಯಾಗತ್ತೆ. ಈಗ ಈ ದೇಹಕ್ಕೆ ಸಂಬಂಧಪಟ್ಟಂತೆ 7 ಚಕ್ರಗಳಲ್ಲಿ ಆ ತಾಯಿಯ ಉಪಸ್ಥಿತಿಯನ್ನು ನಾವು ಕಾಣ್ತೇವೆ. ಹಾಗಿದ್ದಂತಹ ಸಂದರ್ಭದಲ್ಲಿ ಯಾವ ಕಾರಣದಿಂದ ಈ ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಮನುಷ್ಯನಿಗೆ ಸಾವುಂಟಾಗುತ್ತೆ, ಇದ್ರ ಬಗ್ಗೆ ಯಾರೋ ಕಮೆಂಟ್ ಮಾಡಿದ್ರು, ನಾನು ನೋಡಿದ್ದೆ, ಆದರೆ ಅವರ ಹೆಸರು ನೆನಪಿಲ್ಲ ಈಗ ನನಗೆ. ನಾನು ಕೂತ್ಕೊಂಡ್ರೆ ಜೀವ ಹೋದಂಗೆ ಆಗುತ್ತೆ ಅಂತ ತಿಳಿಸ್ತಾ ಇದ್ರು. ಆ ಕಾರಣದಿಂದ ನಿಮಗೆ ತೊಂದರೆ ಆಗಬಾರ್ದು, ಬಾಧೆ ಆಗಬಾರ್ದು, ಇದೆಲ್ಲ ಕೂಡ ನಿಮಗೆ ಮೊದಲೇ ತಿಳಿದಿರಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋದಲ್ಲಿ ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾದಂಥ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ, ಇಲ್ಲದಿದ್ದರೆ ಜೀವ ಹೋಗ್ತಕ್ಕಂಥ ಸಂದರ್ಭಗಳಿರ್ತವೆ. ಎಷ್ಟೋ ಜನ ಸತ್ತೋಗಿರ್ತಾರೆ, ಅವ್ರಿಗೆ ಕಾರಣನೇ ಗೊತ್ತಿರೋದಿಲ್ಲ, ಏನು ಮಾಡ್ಕೊಂಡ್ರೆ ಎಂತ ಮಾಡ್ಕೊಂಡ್ರು. ನಂತರದಲ್ಲಿ ಹೇಳ್ತಾರೆ ಅವನೇನೋ ಮಾಡ್ತಾ ಇದ್ದಂತೆ, ಅವಳೇನೋ ಮಾಡ್ತಾ ಇದ್ದಂತೆ, ಅದಕ್ಕೇನೋ ಆಗಿದೆ, ಹಾಗೆ ಹೀಗೆ ಅಂತ ಹೇಳ್ತಾ ಇರೋದು. ಸಾಧಕರಾಗಿರ್ಬೋದು, ಸಿದ್ಧ ಪುರುಷರು ಇತ್ಯಾದಿ, ಯೋಗಿ ತಪಸ್ವಿ ಇತ್ಯಾದಿ ಯಾರೇ ಆಗಿರ್ಬೋದು, ಧ್ಯಾನಾಭ್ಯಾಸ ಮಾಡ್ತಕ್ಕಂಥ ಧ್ಯಾನಸ್ಥರಾಗಿರ್ಬೋದು, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರೇ ಆಗಿರ್ಬೋದು, ಅವ್ರ ಬಗ್ಗೆ ಹೇಳ್ತಕ್ಕಂಥದ್ದಿರುತ್ತೆ. ಈಗ ವಿಡಿಯೋದ ವಿಷಯವನ್ನು ನಾವು ನೋಡೋದಾದ್ರೆ, ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದೀರಾ, ಎಂತಹ ಸಂದರ್ಭದಲ್ಲಿ ಜೀವಕ್ಕೆ ಬಾಧೆ ಆಗುತ್ತೆ ಅಥವಾ ಜೀವ ಹೋಗ್ತಕ್ಕಂಥ ಸಂದರ್ಭ ಇರುತ್ತೆ. ವಿಶೇಷವಾಗಿ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಪ್ರಥಮ ಹಂತದಲ್ಲಿ ಇಂಥ ಬಾಧೆಗಳು ಜಾಸ್ತಿ. ಯಾವಾಗ ಮೂಲಾಧಾರ ಚಕ್ರದ ಜಾಗೃತಿಯಲ್ಲಿ ಸಂಬಂಧಪಟ್ಟಂತೆ ಗುದದ್ವಾರಗಳು ಏನಿದೆ ಆ ಜಾಗದಲ್ಲಿ ಮೂಲಾಧಾರದ ಚಕ್ರದ ಜಾಗೃತಿ ಆಗುವ ಕಾರಣ ಮನುಷ್ಯನಿಗೆ ಅಜೀರ್ಣ ಸಮಸ್ಯೆಗಳುಂಟಾಗುತ್ತೆ. ಏಕೆಂತಂದ್ರೆ ಅಡಿಯಿಂದ ಮುಡಿಯವರೆಗೂ, ತಲೆ ಕೂದಲಿಂದ ಉಗುರಿನ ತನಕ ಕೂಡ ಕ್ಲೀನ್ ಆಗ್ತಾ ಇರುತ್ತೆ. ಅದಕ್ಕೆ ಪ್ರಥಮ ಒಂದು ರೀತಿಯಾದಂಥ ಜಾಗೃತಿ ಅಂದರೆ ಅದು ಮೂಲಾಧಾರ ಚಕ್ರದಲ್ಲಿ ಜಾಗೃತಿ ಆಗೋದು. ಆ ಮೂಲಾಧಾರ ಚಕ್ರದಲ್ಲಿ ಮನುಷ್ಯ ಜೀವನ ಅಡಗಿರುತ್ತೆ. ಈಗ ಎಷ್ಟು ಜನ ಮನುಷ್ಯ ಜೀವನವನ್ನು ಮಾಡ್ತಾ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ಶಕ್ತಿ ಅಡಗಿರೋದೇ ಮೂಲಾಧಾರ ಚಕ್ರದಲ್ಲಿ. ಮೂಲಾಧಾರ ಚಕ್ರದಲ್ಲೇನೆ ಜೀವದ ಉತ್ಪತ್ತಿಗೆ ಅವಕಾಶಗಳು, ಜೀವಗಳ ಪ್ರಗತಿಗೆ ಅವಕಾಶ, ಜೀವಗಳ ಈ ಪೃಥ್ವಿಯಲ್ಲಿ ಮುಂದುವರಿಯಲಿಕ್ಕೆ ಅವಕಾಶಗಳನ್ನು ದೈವಶಕ್ತಿ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಎಷ್ಟು ಜನ ನಾವು ಭೂಮಂಡಲದಲ್ಲಿ ಭೌತಿಕ ಜೀವನವನ್ನು ಕಾಣ್ತೇವೆ, ಅವರಿಗೆ ಈ ಒಂದು ಮೂಲಾಧಾರ ಚಕ್ರದಲ್ಲೇ ಶಕ್ತಿ ಅಡಗಿರ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಆ ಸ್ಥಿತಿಯಲ್ಲಿ ಅದನ್ನು ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಿಮಗೆ ಗೊತ್ತೇ ಇದೆ, ಆಹಾರದ ಮೇಲೆ ಪರಿಣಾಮ ಬೀರುತ್ತೆ. ಮನುಷ್ಯ ಹೆಚ್ಚು ಆಹಾರ ಸೇವನೆ ಮಾಡ್ಲಿಕ್ಕಾಗೋದಿಲ್ಲ, ಹೆಚ್ಚು ನಿದ್ದೆಯನ್ನು ಮಾಡ್ಲಿಕ್ಕಾಗೋದಿಲ್ಲ, ಹೆಚ್ಚು ಕಾರ್ಯಗಳನ್ನು ಮಾಡಲಿಕ್ಕೆ ಸಕ್ಷಮ ಇರೋದಿಲ್ಲ. ಯಾವುದೇ ಸಂಸಾರ ಜೀವನ ಆಗಿರ್ಬೋದು, ವ್ಯಾಪಾರ ಜೀವನ ಆಗಿರ್ಬೋದು, ಅಧಿಕಾರ ಜೀವನ ಆಗಿರ್ಬೋದು, ಬೇರೆ ಅನ್ಯ ಕಾರ್ಯಗಳೇ ಆಗಿರ್ಬೋದು, ಆ ವಿಧಾನ ಕಾರ್ಯಗಳಲ್ಲಿ ಕಾರ್ಯವನ್ನು ಮಾಡಲಿಕ್ಕೆ ಜೀವಕ್ಕೆ ಶರೀರ ಸಪೋರ್ಟ್ ಮಾಡೋದಿಲ್ಲ. ಏಕೆಂದರೆ ಅದೊಂದು ಬೆಣ್ಣೆ ಅಂತ ಆಗಿರುತ್ತೆ. ಆಗ ಹುಟ್ಟಿದ ಮಗುವಿನಂತೆ ಆಗ್ಬಿಡುತ್ತೆ, ದೇಹ ಬದಲಾಗುತ್ತೆ, ನೋವು ಇತ್ಯಾದಿ ಸಮಸ್ಯೆಗಳಿಂದ ಕೂಡಿರುತ್ತೆ. ದೇಹದಲ್ಲಿ ಗಟ್ಟಿತನ, ಒಂದು ರೀತಿಯಾಗಿ ಆಲಸ್ಯ, ಆ ಕಣ್ಬಿಡ್ಲಿಕ್ಕೆ ಆಗೋದಿಲ್ಲ, ಮನುಷ್ಯನಿಗೆ ನಡೆದಾಡ್ಲಿಕ್ಕೆ ಆಗೋದಿಲ್ಲ, ಸುಸ್ತಾಗ್ತಕ್ಕಂಥದ್ದು, ಆಹಾರದಲ್ಲಿ ವ್ಯತ್ಯಾಸ ಆಗುತ್ತೆ, ಶಕ್ತಿ ಕೊರತೆ, ಬುದ್ಧಿಯಲ್ಲಿ ವ್ಯತ್ಯಾಸ ಆಗುತ್ತೆ, ಕಾನ್ಸಂಟ್ರೇಟ್ ಮಾಡಿ ಇಂಥದ್ದೇ ಕಾರ್ಯಗಳಂತ ಮಾಡ್ಲಿಕ್ಕೆ ಆಗೋದಿಲ್ಲ, ಇಂಥದ್ದೇ ನಿರ್ಧಾರ ಅಂತ ತಗೊಳ್ಲಿಕ್ಕೆ ಆಗೋದಿಲ್ಲ ಜೀವಕ್ಕೆ. ಜೀವನದಲ್ಲಿ ಇದೆರಡು ವ್ಯತ್ಯಾಸ ಆದಮೇಲೆ, ಯಾವುದು ದೇಹದಲ್ಲಿ ವ್ಯತ್ಯಾಸ ಆದಮೇಲೆ, ಮನಸ್ಸಲ್ಲಿ, ಬುದ್ಧಿಯಲ್ಲಿ, ಆಚರಣೆಯಲ್ಲಿ ವ್ಯತ್ಯಾಸ ಆದಮೇಲೆ ಜೀವನದಲ್ಲಿ ಕಾರ್ಯಗಳಲ್ಲಿ ವ್ಯತ್ಯಾಸ ಆಗೇ ಆಗುತ್ತಲ್ವಾ? ಈ ಸಂದರ್ಭದಲ್ಲಿ ಇದೆಲ್ಲ ನಿಮ್ಗೆ ಗೊತ್ತಿದೆ, ಆದರೂ ಕೂಡ ಈ ವಿಡಿಯೋದಲ್ಲಿ ಸ್ವಲ್ಪ ವಿಷಯ ಜೊತೆಗೆ ತಗೊಳ್ಳೋಣ ಅಂತ ತಗೊಂಡಿರೋದು. ಯಾಕೆಂದರೆ ಸ್ವಲ್ಪ ಅರ್ಥ ಆಗಲಿ, ಹೊಸಬ್ರು ನೋಡೋರಿಗೆ ಇದು ವಿಷಯಗಳು ಗೊತ್ತಾಗಲಿ. ಯಾರೋ ಹೊಸಬ್ರು ಈ ಚಾನಲ್ನಲ್ಲಿ ಬಂದಿದ್ದೀರಾ, ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಕಳಿಸ್ಕೊಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಲು. ಹಾಗೇನೇ ಬೆಲ್ ಬಟನ್ ಆಲ್ ಎಂತಕ್ಕಂಥದ್ದನ್ನು ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಲಭ್ಯ ಆಗ್ತಾವೆ. ಹಾಗೆ ಲೈವ್ ಸೆಷನಲ್ಲೂ ಕೂಡ ನೀವು ಭಾಗವಹಿಸ್ಬೋದು. ಧ್ಯಾನಾಭ್ಯಾಸದಲ್ಲಿ ಹೆಚ್ಚು ಜನ ಭಾಗವಹಿಸಿದ ಸಂದರ್ಭದಲ್ಲಿ ಲೈವ್ ಕೂಡ ಧ್ಯಾನಾಭ್ಯಾಸ ಇರುತ್ತೆ. ಈಗ ಕನಿಷ್ಠ ಜನರು ಧ್ಯಾನಾಭ್ಯಾಸದಲ್ಲಿ ಇರ್ತಾರೆ. ಹಾಗಾಗಿ ಸಮಯ ಸಿಕ್ಕಂಥ ಸಂದರ್ಭದಲ್ಲಿ ಧ್ಯಾನಾಭ್ಯಾಸಗಳು ಕೂಡ ಇರ್ತವೆ. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಇಲ್ಲಿ ಕುಂಡಲಿ ಶಕ್ತಿ ಹಳೆ ವಿಡಿಯೋಸ್ಗಳನ್ನು ಅವಶ್ಯವಾಗಿ ವೀಕ್ಷಿಸಿ. ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಧ್ಯಾನದ ಬಗ್ಗೆ, ತಂತ್ರಮಂತ್ರದ ಬಗ್ಗೆ, ಆ ಸೂಕ್ಷ್ಮ ಲೋಕದ ಬಗ್ಗೆ, ಯೂನಿವರ್ಸ್ ಬಗ್ಗೆ, ಹಾಗೆ ರೇಖೆ ಆಗಿರ್ಬೋದು, ಸ್ಪರ್ಶ ಚಿಕಿತ್ಸೆ ಇತ್ಯಾದಿ ಏನೇನು ವಿಡಿಯೋಸ್ ಇದೆ, ಟ್ವಿನ್ಸ್ ಫ್ಲೇಮ್ ಅಂತ ಏನೇನು ಟಾಪಿಕ್ಗಳನ್ನು ಕೇಳಿದ್ರು ಅದರ ಬಗ್ಗೆ ಸಾಕಷ್ಟು ವೀಡಿಯೋಸ್ಗಳೆಲ್ಲ ಇಲ್ಲಿ ಲಭ್ಯ ಇದೆ. ಪೂಜೆ, ಕೈಕರ್ಯ, ದೈವಕ್ಕೆ ಸಂಬಂಧಪಟ್ಟಂಥ ಕಾರ್ಯ ಎಲ್ಲ ಅವೆಲ್ಲ ವೀಕ್ಷಿಸಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಿಮಗೆ ಏನಾದರೂ ವಿಷಯಗಳಿದ್ದರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ, ಅದರಲ್ಲಿ ವಿಷಯ ತಿಳಿಸ್ತೇನೆ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋದಾದರೆ, ಯಾವಾಗ ಮೂಲಾಧಾರ ಚಕ್ರದಲ್ಲಿ ಜಾಗೃತಿ ಆಗ್ತಾ ಇರುತ್ತೆ. ಈಗ ನೀವು ಗಮನಿಸಿ, ಒಂದು ಗಿಡದಲ್ಲಿ ಗುಲಾಬಿ ಹೂವು ಅರಳ್ತಾ ಇದೆ, ಗಿಡ ಚೆನ್ನಾಗಿ ಬೆಳೆದಿದೆ ಸೊಗಸಾಗಿ. ಆ ಸಂದರ್ಭದಲ್ಲಿ ಗುಲಾಬಿ ಗಿಡದಲ್ಲಿ ಒಂದು ಮೊಗ್ಗು ಅರಳ್ತಾ ಇದೆ. ಆ ಮೊಗ್ಗು ಅರಳ್ತಕ್ಕಂಥ ಸಂದರ್ಭದಲ್ಲಿ ನೀವು ಹೂವಿನ ಅಪೇಕ್ಷೆಯನ್ನ ಮಾಡಿದ್ರೆ ಹೂವು ಸಿಗುತ್ತಾ? ಅದಿನ್ನು ಮೊಗ್ಗಿದೆ, ಅರಳ್ತಾ ಇದೆ. ಈಗ ಅದರ ಎಸ್ಲನ್ನಾದ್ರೂ ತೆಗೆದು ಹೂ ಮಾಡೋಣ ಅಂತ ನೀವು ಪ್ರಯತ್ನವನ್ನು ಪಟ್ಟರು ಕೂಡ ಅದು ಸಾಧ್ಯ ಆಗೋದಿಲ್ಲ. ಆಗೇನಾಗುತ್ತೆ, ಆ ಮೊಗ್ಗು ಚಿವುಟದಂತೆ ಆಗೋದು, ಹಾನಿಗೆ ಒಳಗಾಗೋದು ಇತ್ಯಾದಿ ಸಮಸ್ಯೆಗಳು. ಯಾಕೆಂದರೆ ಅದು ಬೆಳವಣಿಗೆಯ ಸಂದರ್ಭ.
ಅದರಲ್ಲಿ ಪರಿಪೂರ್ಣತೆ ಲಭ್ಯವಾಗಿಲ್ಲ. ಆಗ ನೀವು ಹೂವನ್ನು ಅಪೇಕ್ಷಿಸುವಂತಿಲ್ಲ, ಅದೇ ಅದರದ್ದೇ ಆದಂಥ ಸಮಯ ಬೇಕು. ಹಾಗೆಯೇ ಕುಂಡಲಿನಿ ಶಕ್ತಿ ಮೂಲಾಧಾರ ಚಕ್ರದಲ್ಲಿ ಜಾಗೃತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈ ಒಂದು ಶೌಚಾದಿ ಕ್ರಿಯೆಗಳನ್ನು 1 2 ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗಗಳಲ್ಲಿ ವಿಪರೀತವಾದಂಥ ನೋವು ಬಾಧೆಗಳಿರುತ್ತೆ. ಶೌಚಕ್ರಿಯೆಗಳನ್ನು ಸರಿಯಾದ ರೀತಿಯಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗೆ ಅಜೀರ್ಣದ ಸಮಸ್ಯೆಗಳು ಇರ್ತಕ್ಕಂಥದ್ದಿರುತ್ತೆ. ಈ ಸಂದರ್ಭದಲ್ಲಿ ಮನುಷ್ಯ ಕೂತ್ಕೊಳ್ತಕ್ಕಂಥ ಕಾರ್ಯ ಮಾಡಿದ್ರು ಕೂಡ ವಿಪರೀತವಾಗಿ ಒಂದು ದೊಡ್ಡ ಆಪರೇಷನ್ ಮಾಡಿದ್ರೆ ಬಾಧೆ ಆಗುತ್ತಲ್ವಾ? ದೊಡ್ಡ ಆಪರೇಷನ್ ಮಾಡಿದ್ರೆ ಅದಕ್ಕೇನು ಮಾತ್ರೆ ಕೊಟ್ಟಿಲ್ಲ ಅಥವಾ ಇಂಜೆಕ್ಷನ್ ಸರಿಯಾಗಿ ಕೊಟ್ಟಿಲ್ಲ, ಆ ಟೈಮಲ್ಲಿ ಇರುತ್ತೆ, ಒಂದು ಆಪರೇಷನ್ ಮಾಡಿದಂಥ ಸಂದರ್ಭ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಿ ಏನು ವೇದನೆ ಆಗುತ್ತೆ ಅಷ್ಟೇ ವೇದನೆ ಆಗುತ್ತೆ, ಒಂದು ಬೆಣ್ಣೆಯಂತೆ ಸ್ಥಿತಿ. ಆ ಸಂದರ್ಭದಲ್ಲಿ ಮೂಳೆಗಳು ಕೂಡ ಇರ್ತವೆ ಮನುಷ್ಯನಿಗೆ. ಕೂತ್ಕೊಂಡ್ರೆ ಏನಾಗುತ್ತೆ, ಅದು ಹೋಗಿ ನೀವು ಒಂದು ಚೇರ್ ಮೇಲೆ ಕೂತ್ಕೊಂಡ್ರು, ಕುರ್ಚಿ ಮೇಲೆ ಕೂತ್ಕೊಂಡ್ರು, ಎಲ್ಲಿ ಕೂತ್ಕೊಂಡ್ರು ಕೂಡ ಏನಾಗುತ್ತೆ, ನಿಮ್ಮನ್ನು ತಗೊಂಡು ಕಲ್ ಮೇಲೆ ಕುಕ್ಕರಿಸ್ತಾರಲ್ವಾ, ಆ ರೀತಿಯಾಗಿ ಕುಕ್ಕರಿಸಿದಂತೆ ಆಗುತ್ತೆ. ಆಗ ಏನಾಗುತ್ತೆ, ನಿಮಗೆ ಕುಕ್ಕರಿಸಿದ್ರೆ ನಿಮಗೆ ಮೂಳೆಗೆ ಏಟಾಗುತ್ತೆ, ನಿಮ್ಮ ಜೀವಕ್ಕೆ ಏಟಾಗುತ್ತೆ, ನಿಮ್ಮ ಜೀವ ಬಾಧೆಗೆ ಒಳಪಡುತ್ತೆ. ಚೆನ್ನಾಗಿರ್ತಕ್ಕಂಥ ಮನುಷ್ಯನ ತಗೊಂಡೋಗಿ ಕಲ್ ಮೇಲೆ ಕುಕ್ಕರಿಸ್ತಕ್ಕಂಥದ್ದು, ಆಗೇನಾಗುತ್ತೆ, ಜೀವಕ್ಕೆ ಬಾಧೆ ಆಗುತ್ತಲ್ವಾ. ಅದೇ ರೀತಿಯಾಗಿ ನೀವೊಂದು ಬೆಣ್ಣೆಯಂತೆ, ಮಗುವಿನಂತೆ, ಹತ್ತಿಯಂತೆ ಆಗಿರುತ್ತೆ ಆ ಸ್ಥಾನ. ಆ ಸಂದರ್ಭದಲ್ಲಿ ನೀವು ಕೂತ್ಕೊಂಡ್ರೆ ಏನಾಗುತ್ತೆ, ಆ ಸಂದರ್ಭದಲ್ಲಿ ಜೋರಾಗಿ ಕೂತ್ಕೊಂಡ್ರೆ ಅಥವಾ ನೀವು ಒರಟಾಗಿ ನಡ್ಕೊಂಡ್ರೆ ಆ ಸಂದರ್ಭದಲ್ಲಿ ಮನುಷ್ಯನ ಜೀವ ಹೋಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯನ ಜೀವ ಹೋಗುತ್ತೆ. ಏಕೆಂತಂದ್ರೆ ಒಂದು ಶಕ್ತಿ ಡೈರೆಕ್ಟು, ಈಗ ಒಂದು ಬೋರ್ವೆಲ್ ತೆಗಿಸ್ತಾ ಇರ್ತಾರೆ, ಆ ಸಂದರ್ಭದಲ್ಲಿ ಏನಾಗುತ್ತೆ, ನೀರು ಬಂದ್ಬಿಡುತ್ತೆ ಜೋರಾಗಿ. ಅದು ಬಂದ್ರೆ ಏನಾಗುತ್ತೆ, ಆಕಾಶದವರೆಗೂ ಎಷ್ಟೆಷ್ಟು ಅದ್ರಲ್ಲಿ ಕೆಪಾಸಿಟಿ ಇರುತ್ತೆ. 1 ಇಂಚ್ ಬಂದಿದ್ರೆ ಕಡಿಮೆ, 2 ಇಂಚ್ ಬಂದಿದ್ರೆ ಕಡಿಮೆ, 3 4 5 ಇಂಚು 6 ಇಂಚು ಅದಕ್ಕಿಂತ ಹೆಚ್ಚು ನೀರು ಬಂದಿರುತ್ತೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ನೀರೇನು ಮಾಡುತ್ತೆ, ಹೈ ಹಾರುತ್ತೆ. ಅದನ್ನು ನಾವು ಒಂದು ಏನು ಹೇಳ್ತೀವಿ ಅದಕ್ಕೆ, ಸಿಂಟೆಕ್ಸ್ಗೆ ಸ್ಟೋರ್ ಮಾಡ್ಲಿಕ್ಕಾಗತ್ತಾ? ಒಂದು ಯಾವುದಾದ್ರೂ ಒಂದು ದೊಡ್ಡ ಪಾತ್ರೆಗಳಿಗೆ ಅದನ್ನು ಸ್ಟೋರ್ ಮಾಡ್ಲಿಕ್ಕಾಗತ್ತಾ? ಈ ರೀತಿ ಚಿಮ್ತಾ ಇದೆ. ಆಗ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ನೀರನ್ನು ಅಲ್ವಾ. ಅದಕ್ಕೆ ಅದರದ್ದೇ ಆದಂಥ ವಿಧಾನದಲ್ಲಿ ಅದರ ಸ್ಥಿತಿಯನ್ನು ಶಮನಗೊಳಿಸಿ ನಂತರ ನೀರು ಶೇಖರಣೆ ಅದರ ಸದ್ಬಳಕೆ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗೆಯೇ ಶಕ್ತಿ ಯಾವಾಗ ಹೈ ಫ್ಲೋ ಆಗುತ್ತೆ, ಆ ಫ್ಲೋ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ವಿಶೇಷವಾಗಿ ಅನ್ಯ ನರಮಂಡಲಕ್ಕೆ, ಆ ಜೀವಕ್ಕೆ ಬಾಧೆ ಆಗುತ್ತೆ, ತಡ್ಕೊಳ್ಳಿಕ್ಕಾಗೋದಿಲ್ಲ. ಈಗ ಒಬ್ಬ ಮನುಷ್ಯ ಇದ್ದಾನೆ, ಆ ಮನುಷ್ಯನ ಇಟ್ಕೊಂಡು ರೋಡಲ್ಲಿ ಬಡ್ಚೋದು, ಒಂದು ಟಾರ್ ರೋಡ್ ಇರುತ್ತೆ ಅಂತ ಇಟ್ಕೊಳ್ಳಿ, ಕಲ್ಲಿರುತ್ತೆ ಅಂತ ಇಟ್ಕೊಳ್ಳಿ, ಆ ಮನುಷ್ಯನ ತಗೊಂಡು ಬಡ್ಚಿದ್ರೆ ಅವ್ನು ಉಳಿತಾನ ಮನುಷ್ಯ, ಸುತ್ತೋಗ್ತಾನಲ್ವಾ? ಆ ರೀತಿಯಾಗಿ ಮೂಲಾಧಾರ ಚಕ್ರದ ಜಾಗೃತಿ ಪ್ರಥಮ ಹಂತದಲ್ಲಿ ಜಾಸ್ತಿ ಆ ರೀತಿಯಾಗಿ ಆಗೋದು. ಆ ರೀತಿಯಾಗಿ ಆ ಜೀವಕ್ಕೆ ಕೂತ್ಕೊಂಡಂಥ ಸಂದರ್ಭದಲ್ಲಿ ಯಾರು ನನಗೆ ಬಾಧೆ ಆಗುತ್ತೆ ಅಂತ ಹೇಳ್ತಾ ಇದ್ರೆ ಅದು ಇದೇ ಕಾರಣಕ್ಕೆ. ಯಾಕೆಂದರೆ ಚಕ್ರ ಜಾಗೃತಿಯಾಗಿದೆ, ಕಾರ್ಯಗಳು ನಡೀತಾ ಇದ್ದಾವೆ, ಅಲ್ಲಿ ನಿಮಗೆ ಕಂಟ್ರೋಲ್ ಇರೋದಿಲ್ಲ, ನಿಮಗೆ ಸುಸ್ತಾಗ್ತಕ್ಕಂಥದ್ದಾಗುತ್ತೆ. ಮೇಲಿಂದ ನೀವೇನು ಎನರ್ಜಿ ಪಡ್ಕೊಂಡ್ರು, ಸೂಕ್ಷ್ಮ ಶರೀರದ ಶಕ್ತಿ ಪಡ್ಕೋತಾ ಇದ್ರು, ಆಹಾರದ ಸೇವನೆ ಮೂಲಕ ಶಕ್ತಿ, ಧ್ಯಾನದ ಮೂಲಕ ಶಕ್ತಿ, ಭಕ್ತಿ ಮೂಲಕ ಶಕ್ತಿ, ಪ್ರಕೃತಿ ಮೂಲಕ ಪಡೆದಂಥ ಶಕ್ತಿ ಏನಾಗಿದೆ ಆ ಜಾಗದಲ್ಲಿ ಹೋಗ್ತಾ ಇರುತ್ತೆ. ಅದಕ್ಕೆ ಮೂಲಬಂಧ ಅಂತ ಹಾಕೋಬೇಕು. ಈ ಮೂಲಬಂಧ ಹೇಗೆ ಹಾಕೊಳ್ಳೋದು ಅನ್ನೋದ್ರ ಬಗ್ಗೆ ಈಗಾಗಲೇ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋವನ್ನು ಅವಶ್ಯವಾಗಿ ವೀಕ್ಷಿಸಿ. ಯಾರು ಮೂಲಬಂಧವನ್ನು ಹಾಕೊಳ್ಳೋದಿಲ್ಲ ಅವರು ಉಳಿತಕ್ಕಂಥದ್ದು ಕಷ್ಟ ಇರುತ್ತೆ, ಅವರಿಗೆ ಜೀವ ಹೋಗ್ತಕ್ಕಂಥ ಸಂದರ್ಭಗಳಿರ್ತವೆ. ಏಕೆಂದರೆ ಆ ಪ್ಲೇಸ್ ಏನಾಗಿರುತ್ತೆ ಅದು ಓಪನ್ ಆಗಿಬಿಡುತ್ತೆ. ಶೌಚಾದಿ ಕ್ರಿಯೆಗಳನ್ನು ನೀವೇನು ಮಾಡ್ತೀರಾ ಆ ಪ್ಲೇಸ್ಗಳೇನಾಗಿರುತ್ತೆ ಓಪನ್ ಆಗಿರುತ್ತೆ. ಈಗ ಯಾವುದೇ ಒಬ್ಬ ಮನುಷ್ಯ ಒಂದು ಆಹಾರ ಸೇವನೆಯನ್ನು ಮಾಡ್ತಾನೆ, ಆಹಾರ ಸೇವನೆಯನ್ನು ಮಾಡಿದ ನಂತರ ಅದು ಗಂಟ್ಲಲ್ಲಿ ಇಲ್ಲಿಂದ ಇಲ್ಲಿ ಹೊಟ್ಟೆಗೆ ಹೋಗುತ್ತೆ ಅಂದಮೇಲೆ ಅದು ಹಾಗೇನೆ ವಾಪಸ್ ಬರ್ಬೇಕಲ್ವಾ, ಆದ್ರೆ ಅದು ಬರೋದಿಲ್ಲ. ಅದಕ್ಕೆ ಮುಚ್ಚುಳ ಇರುತ್ತಲ್ಲ ಒಳಗಡೆ, ಭಗವಂತನ ಕ್ರಿಯೇಟೆಡ್ ಮುಚ್ಚುಳ, ಭಗವಂತ ರಚನೆ ಮಾಡಿರ್ತಕ್ಕಂಥ ಮುಚ್ಚುಳ ಹೇಗಿರುತ್ತೆ ಹಾಗೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಯಾರಿದ್ದಾನೆ, ಶೌಚಕ್ಕೆ ಹೋಗ್ತಾರೆ, ನಂತರದಲ್ಲಿ ಹಾಗೆ ಬರ್ತಾರೆ. ಸದಾ ಏನು ಶೌಚಕ್ಕೆ ಹೋಗ್ತಾನೆ ಇರ್ತಾರಾ? ಆ ಬಟ್ಟೆಗಳ ಮೇಲೆ ಕಾಲ ಮೇಲೆ ಏನು ಸದಾ ಹೋಗ್ತಾರೆ ಇಲ್ಲ ಅಲ್ವಾ? ಕಂಟ್ರೋಲ್, ಅದರದ ವಿಧಾನದಲ್ಲಿ ಕಂಟ್ರೋಲ್ ಇರುತ್ತೆ. ಆದರೆ ಯಾವಾಗ ಮನುಷ್ಯನಿಗೆ ಮೂಲಾಧಾರ ಚಕ್ರ ಜಾಗೃತಿ ಆಗ್ತಕ್ಕಂಥದ್ದಿರುತ್ತೆ, ಇನ್ನೂ ಕೂಡ ಆ ನಿಯಂತ್ರಣ ಸಾಧಿಸಿರೋದಿಲ್ಲ, ಮೂಲಬಂಧಗಳನ್ನು ಹಾಕಿರೋದಿಲ್ಲ, ಆ ಶಕ್ತಿ ಹೋಗ್ತಾ ಇರುತ್ತೆ. ಆ ಮನುಷ್ಯನಿಗೆ ಪದೇ ಪದೇ ರಿಸಸ್ಗೆ ಹೋಗುವಂತೆ ಆಗೋದು, ಪದೇ ಪದೇ ಟಾಯ್ಲೆಟ್ಗೆ ಹೋಗುವಂತೆ ಆಗ್ತಕ್ಕಂಥದ್ದು, ಶಕ್ತಿ ಎಲ್ಲ ಹೋಗ್ತಕ್ಕಂಥದ್ದು, ಸುಸ್ತಾಗೋದು, ಈ ಥರದ್ದೆಲ್ಲ ಆಗಿ ಆ ಜೀವ ಹೋಗ್ತಕ್ಕಂಥ ಸಂದರ್ಭಗಳು ಇಂಥ ಸಂದರ್ಭದಲ್ಲಿ ಇರುತ್ತೆ. ಕೂರ್ತಕ್ಕಂಥದ್ದಾಗಿರ್ಬೋದು ಕಷ್ಟ ಆಗುತ್ತೆ, ಮಲಗ್ತಕ್ಕಂಥದ್ದಾಗಿರ್ಬೋದು ಕಷ್ಟ ಆಗುತ್ತೆ, ಧ್ಯಾನ ಮಾಡ್ತಕ್ಕಂಥದ್ದಾಗಿರ್ಬೋದು ಕಷ್ಟ ಆಗುತ್ತೆ, ಜಪತಪಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು ಕಷ್ಟ ಆಗಿರುತ್ತೆ. ಹಾಗಾದ್ರೆ ಮತ್ತೆ ಮಿಕ್ಕವರೆಲ್ಲ ಕುಂಡಲಿ ಶಕ್ತಿ ಹೇಗೆ ಜಾಗೃತಿ ಮಾಡ್ಕೋತಾರೆ? ನೀವು ಹೇಳೋ ಪ್ರಕಾರ ನಾವು ಧ್ಯಾನನೇ ಮಾಡಾಗಿಲ್ಲ ಹಾಗಾದ್ರೆ ಅಂತೆಲ್ಲ. ಅದಕ್ಕೆ ಮೂಲಬಂಧ ಅಂತ ಹಾಕ್ತಾರೆ. ನಿಮಗೆ ಗೊತ್ತಿಲ್ಲ ಆಧ್ಯಾತ್ಮಿಕದಲ್ಲಿ ಎಷ್ಟೆಷ್ಟು ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಇದ್ದಾರೆ, ಎಷ್ಟೆಷ್ಟು ಕಷ್ಟ ಕಾರ್ಪಣ್ಯಗಳು ಒಳಗಾಗಿರ್ತಕ್ಕಂಥವ್ರು ಇದ್ದಾರೆ. ಅವರಿಗೆ ತಡ್ಕೊಳ್ಳಿಕ್ಕಾಗದಲ್ಲಿ ಜೀವ ಉಳಿಸ್ಕೊಳ್ಳಿಕ್ಕೆ ಅದಕ್ಕೆ ಏನಾದರೂ ಒಂದು ಬಟ್ಟೆಯ ರೀತಿಯಾಗಿ ಒಂದು ಏನಾದರೂ ಬೇರೆ ಬೆಣೆ ಹಾಕ್ತಾರಲ್ವಾ, ಆ ರೀತಿಯಾಗಿ ಹಾಕೊಳ್ತಕ್ಕಂಥ ಸಂದರ್ಭಗಳು ಇದ್ದ. ಆ ರೀತಿಯಾಗಿ ನೀವು ನಾನು ಹೇಳ್ದೆ ಅಂತ ಮಾಡ್ಬಿಡಿ, ಮರದ್ದು ಆ ಥರದ್ದು ಏನಾದ್ರು ಯೂಸ್ ಮಾಡಿಬಿಟ್ಟಿದ್ರೆ ಎಲ್ಲರೂ ಜೀವ ಹೋಗ್ಬಿಡುತ್ತೆ. ಆದರೆ ಆ ಒಂದು ಮೂಲಬಂಧ ಹಾಕೊಳ್ತಕ್ಕಂಥದ್ದು ಏನಿದೆ ಅಂತಹ ಜಾಗಗಳಿಗೆ ಆ ಥರ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಆ ವಿಪರೀತವಾಗಿ ಆ ಅಡ್ಡ ಪರಿಣಾಮಗಳು ಅವರಿಗೆ ಉಂಟಾಗಿ ಆ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಆ ಕೃತಕವಾಗಿ ಹಾಕೋತಾರೆ ಏನೇನೋ, ಅದನ್ನ ತಡ್ಕೊಳ್ಳಿಕ್ಕಾಗ್ದೇನೆ ಜೀವ ಹೋಗ್ತಕ್ಕಂಥ ಸಂದರ್ಭ ಇರುತ್ತೆ. ಬೇಕಾದ್ರೆ ನೀವು ನೋಡಿ, ನಿಮಗೆ ಲಭ್ಯ ಆಗ್ತಾವೆ ಎಲ್ಲರೂ ವಿಷಯಗಳು. ಯಾರಾದರೂ ತಿಳಿದವರಿದ್ರೆ, ಅಭ್ಯಾಸ ಮಾಡಿದರೆ, ಅವರಿಗೆ ಗೊತ್ತಿದ್ರೆ ಆ ಥರದಲ್ಲಿ ಹಾಕೊಂಡಿರ್ತಕ್ಕಂಥ ಬೇಕಾದಷ್ಟು ಉದಾಹರಣೆಗಳು ಸಿಗ್ತಾವೆ. ಆಧ್ಯಾತ್ಮಿಕದಲ್ಲಿ ಯಾರು ಮುಂದುವರೆದಿರ್ತಾರೆ, ಏನಾದ್ರು ಹಾನಿಗೊಳಗಾಗಿರ್ತಕ್ಕಂಥವ್ರಲ್ಲಿ ಸಿಗೋದು ಜಾಸ್ತಿ. ಆ ಥರ ನೋಡಿದ್ರೆ ಅಂಥದ್ದೆಲ್ಲ ಸ್ಥಿತಿ ಇರುತ್ತೆ. ಅದಕ್ಕೆ ಮೂಲಬಂಧ ಅಂತ ಕರಿತೇವೆ. ಅದನ್ನು ಪ್ರಾಕೃತಿಕವಾಗಿ ಹಾಕೊಳ್ತಕ್ಕಂಥದ್ದು ಇರಬೇಕು. ಮೂಲಬಂಧದ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಹೇಗೆ ಇಲ್ಲೊಂದು ಸ್ವಲ್ಪ ಹೇಳ್ಬಿಡ್ತೇನೆ. ಈ ಕಾಲಿನ ಹಿಂಡಿ ಏನಿರ್ತಾವೆ ಆ ಹಿಂಡಿಯಲ್ಲಿ ನೀವು ಕೂತ್ಕೊಂಡು ಬಂಧ ಮಾಡ್ಕೋಬೇಕು ಅದಕ್ಕೆ. ಮತ್ತು ಉಸಿರಿನಲ್ಲಿ ಕುಂಭಕ ಅಭ್ಯಾಸವನ್ನು ಮಾಡಬೇಕು. ನಂತರದಲ್ಲಿ ಅದನ್ನು ಜೀವವನ್ನು ನಿಯಂತ್ರಣಕ್ಕೆ ತಗೋಬೇಕು. ಆ ನಿಯಂತ್ರಣಕ್ಕೆ ತಗೊಂಡು ಎನರ್ಜಿ ಕೆಳಗಡೆ ಫ್ಲೋ ಆಗದ ರೀತಿಯಾಗಿ ಅದನ್ನು ತಡಿತಕ್ಕಂಥದ್ದು, ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು, ಮತ್ತು ಆ ಶಕ್ತಿಯನ್ನು ಮೇಲ್ಮುಖವಾಗಿ ಧ್ಯಾನವನ್ನು ಮಾಡುವ ಮೂಲಕ, ಮಂತ್ರ ಜಪತಪಗಳನ್ನು ಮಾಡುವ ಮೂಲಕ ಆ ಚಕ್ರಕ್ಕೆ ಸಂಬಂಧಪಟ್ಟಂತೆ ಸಾತ್ವಿಕವಾಗಿದ್ದರೆ ಆ ಚಕ್ರದ ಮಂತ್ರಗಳನ್ನು ಹೇಳುವ ಮೂಲಕ ಆ ಎನರ್ಜಿಯನ್ನು ಮೇಲಕ್ಕೆ ತಗೊಂಡು ಬರಬೇಕು. ಆಗೇನಾಗುತ್ತೆ, ಮೂಲಬಂಧ ಆಗುತ್ತೆ, ಮನುಷ್ಯ ಉಳ್ಕೋತಾನೆ, ಪ್ರೊಟೆಕ್ಟ್ ಆಗುತ್ತೆ. ಆ ಸಮಯದಲ್ಲಿ ಜೀವಕ್ಕೆ ಹಾನಿ ಆಗೋದಿಲ್ಲ. ನಂತರದಲ್ಲಿ ಈ ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಕಾಲುಗಳಲ್ಲಿ ಆಗಿರ್ಬೋದು, ಕೈಗಳಲ್ಲಾಗಿರ್ಬೋದು, ಭುಜಗಳಲ್ಲಾಗಿರ್ಬೋದು ಬಾಧೆ ಇತ್ಯಾದಿಗಳಾಗಿರುತ್ತೆ. ಶೌಚಾದಿ ಕ್ರಿಯೆಗಳನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ, ನಡೆದಾಡಲಿಕ್ಕೆ ಕಷ್ಟ ಆಗುತ್ತೆ, ಓಡಾಡಲಿಕ್ಕೆ, ರನ್ ಇತ್ಯಾದಿ ಕಾರ್ಯಗಳನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜೀವಕ್ಕೆ ಕೂರ್ತಕ್ಕಂಥ ಸಂದರ್ಭ ಆಗಿರ್ಬೋದು, ನಿಲ್ತಕ್ಕಂಥ ಸಂದರ್ಭ ಆಗಿರ್ಬೋದು, ಅದು ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ಆಗ ಕೂಡ ಜೀವ ಹೋಗ್ತಾ. ಸರಿಯಾದ ರೀತಿಯಾಗಿ ಈ ಒಂದು ಒಳಗಿನ ಜೀವ ಸಾಮಾನ್ಯ ಮನುಷ್ಯನಂತೆ ಶಕ್ತಿಯುತವಾಗಿರ್ಲಿಕ್ಕಾಗೋದಿಲ್ಲ, ಆಗ ಕೂಡ ಜೀವ ಹೋಗ್ತಾವೆ. ಯಾವ್ದಾದ್ರು ಸಂದರ್ಭದಲ್ಲಿ ಒಬ್ಬ ಮನುಷ್ಯ ತಲೆ ತಿರುಗಿ ಬಿದ್ದಿರ್ತಾರಲ್ವಾ, ಆ ಸಂದರ್ಭದಲ್ಲಿ ನೀರಾಕಿ ತಲೆಗೆ ಅಂತ ನೀರಾಕಿ ತಟ್ತಾರೆ, ಬೆವರ್ತಾ ಇರ್ತಾರೆ, ಇದೆಲ್ಲ ಆಗುತ್ತಲ್ಲ. ಹಾಗೆ ಜೀವ ಒಳಗಡೆಯಿಂದ ಮಗು ರೀತಿಯಾಗಿ ಹೋಗ್ಬಿಟ್ಟಿರುತ್ತೆ. ಅದನ್ನು ಪ್ರೊಟೆಕ್ಟ್ ಮಾಡೋರು ಬೇಕು, ಪೋಷಣೆ ಮಾಡೋರು ಬೇಕು. ಅದಕ್ಕೆ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಗುರುಗಳ ಮುಖೇನ, ಗುರುವಿನ ಮಾರ್ಗದರ್ಶನ ಇದೆಲ್ಲ ಬೇಕಾಗುತ್ತೆ. ಅದಕ್ಕೆ ಯಾರು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಜೀವನ ಹಂಗೆ ಮಾಡ್ಕೊಳ್ಳಿ, ಅದರದ್ದೇ ಆದಂಥ ನಿಯಮ ಇರಬೇಕು. ಯಾವುದು ಜವಾಬ್ದಾರಿಗಳು ಹೆಚ್ಚಿರಬಾರ್ದು, ಯಾವುದೇ ವಿಷಯಗಳಲ್ಲಿ ಹೆಚ್ಚು ತೊಡಗಿರಬಾರ್ದು ಮನುಷ್ಯ. ಒಂದು ಬಿಸ್ನೆಸ್ ಅಂತ ಆಗಲಿ, ಜೀವನದ ಕಾರ್ಯಗಳು ಯಾವುದೇ ಕಾರ್ಯಗಳಾಗಿರ್ಬೋದು, ಹಲವು ವಿಭಾಗಗಳಲ್ಲಿ ಆ ಜೀವಕ್ಕೆ ಕಾರ್ಯ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಆಗೋದೇ ಇಲ್ಲ. ಆ ಜೀವ ಸಪೋರ್ಟ್ ಮಾಡೋದಿಲ್ಲ. ಲೌಕಿಕ ಬದುಕಿಂದ ಆಧ್ಯಾತ್ಮಿಕ ಬದುಕು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆ ಆಗ್ತಾ ಇರುತ್ತೆ, ಪ್ರಗತಿ ಆಗ್ತಾ ಇರುತ್ತೆ. ಅದರಿಂದಾಗಿ ಭೌತಿಕ ಲೋಕದ ಆಚರಣೆಗಳನ್ನು ಅದಕ್ಕೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ದೇಹದಲ್ಲಿ ನೀವು ಸಾಮಾನ್ಯ ಜನರಂತೆ ಈಗ ಸ್ಕಿಪ್ ಮಾಡೋದಾಗಿರ್ಬೋದು, ಜಂಪ್ ಮಾಡೋದಾಗಿರ್ಬೋದು ಮಾಡುತ್ತಾರೆ ಈಗ, ಅಥವಾ ಹಗ್ಗ ಈ ರೀತಿ ಹಾಕೊಂಡು ಆಟ ಆಡ್ತಾರಲ್ವಾ, ಹಗ್ಗದಲ್ಲಿ ಸ್ಕಿಪ್ಪಿಂಗ್ ಇದೆಲ್ಲ ಮಾಡ್ತಾರಲ್ವಾ, ಆ ಸ್ಕಿಪ್ಪಿಂಗ್ ಮಾಡ್ತಕ್ಕಂಥ ಸಂದರ್ಭ ದೇಹ ಏನಾಗುತ್ತೆ, ಕುಣಿತ. ಆ ಥರ ಕುಣಿಲಿಕ್ಕೆ ಆಗೋದಿಲ್ಲ ಅವರಿಗೆ, ಹಿಂಗೆ ಜಿಗಿಲಿಕ್ಕೆ ಆಗೋದಿಲ್ಲ, ವ್ಯಾಯಾಮಕ್ಕಾದ್ರೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗೇನಾಗುತ್ತೆ, ಜೀವ ಹೋಗ್ಬಿಡುತ್ತೆ ಅವ್ರಿಗೆ. ಹಾಗಾಗಿ ಒಳಗಡೆ ಸೂಕ್ಷ್ಮ ಶರೀರ ಸೂಕ್ಷ್ಮವಾಗಿರುತ್ತೆ. ತುಂಬ ಸಂದರ್ಭಗಳಿರ್ತವೆ ಬೇರೆ ಬೇರೆ. ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಜೀವ ಸರಿಯಾದ ರೀತಿ ಉಸಿರಾಡಲಿಲ್ಲ, ಸರಿಯಾದ ರೀತಿಯಾಗಿ ಆಯಾಮಗಳಲ್ಲಿ ಮಲ್ಕೊಳ್ಳಿಲ್ಲ. ಆಯಾಮಗಳಂದ್ರೆ ಏನು, ಉಸಿರಾಟಕ್ಕೆ ಬೇಕು, ಹೇಗೆ ಹೇಗೋ ಅಡ್ಡಾದಿಡ್ಡಿ ಮಲಗಿರ್ತಾರೆ ನೋಡಿ. ಈ ಲೋಕದಿಂದ ಇದ್ದು ಇನ್ನೊಂದು ಲೋಕಕ್ಕೆ ಕೈ ಹಾಕೊಂಡು ಮಲಗೋದು, ಇನ್ನೂ ಇಲ್ಲಾಂದ್ರೆ ಹಾಗೆ ಹಿಂಗೆ ತಲ್ಕೊಂಡು ಕೈಗೆ ಹೇಗೆ ಹೇಗೆ ಮಲಗಿರುತ್ತೆ. ಆ ಥರದಲ್ಲೆಲ್ಲ ಆಚರಣೆ ಇರುತ್ತೆ. ಶಿಸ್ತುಬದ್ಧವಾಗಿ ಒಂದು ಕ್ರಮಶಃ ರೀತಿಗಳಲ್ಲಿ ಆಚರಣೆಯನ್ನು ಜೀವ ಮಾಡಬೇಕಾಗುತ್ತೆ. ಈಗ ಧ್ಯಾನಾಭ್ಯಾಸಗಳನ್ನು ಮಾಡ್ತಕ್ಕಂಥದ್ದನ್ನು ನೀವು ನೋಡಿಬೇಕಾದ್ರೆ ಅವರು ಬೇರೆ ಬೇರೆ ಜನಗಳ ರೀತಿಯಾಗಿ ಹುಚ್ಚುಚ್ಚಾಗಿ ಕೂತ್ಕೊಳ್ಳೋದಿಲ್ಲ, ಹೇಗೆಗೋ ಇರೋದಿಲ್ಲ. ಅವ್ರದ್ದೇ ಆದಂಥ ಒಂದು ಶಿಸ್ತಿರುತ್ತೆ, ಒಂದು ಡಿಗ್ನಿಟಿ ಇರುತ್ತೆ, ಡಿಸಿಪ್ಲಿನ್ ಇರುತ್ತೆ. ಆ ವಿಧಾನದಲ್ಲಿ ಅವರನ್ನು ನಾವು ಕಾಣ್ತೇವೆ. ಹಾಗೆ ಯೋಗ ಧ್ಯಾನದಲ್ಲೂ ಕೂಡ ಅಷ್ಟೇ, ಅದರದ್ದೇ ಆದಂಥ ಕುಂಡಲಿ ಶಕ್ತಿ ಜಾಗೃತಿ ಸಂದರ್ಭದಲ್ಲಿ ಕೂರ್ತಕ್ಕಂಥದ್ದು ನಿಲ್ತಕ್ಕಂಥದ್ದು ಕ್ರಮಬದ್ಧವಾಗಿರ್ಬೇಕು. ಏಕೆಂದರೆ ಯಾವಾಗಲೂ ಕೂಡ ಎನರ್ಜಿ ಫ್ಲೋ ಆಗ್ತಾ ಇರುತ್ತೆ, ಯಾವಾಗಲೂ ಎನರ್ಜಿ ಅವ್ರ ಧ್ಯಾನದಲ್ಲಿ ಇರೋ ಕಾರಣ ಅವ್ರಿಗೆ ಆಧ್ಯಾತ್ಮಿಕ ಜಗತ್ತಿನಿಂದ ಎನರ್ಜಿ ಸಿಗ್ತಾ ಇರುತ್ತೆ. ಅದರ ಸದ್ಬಳಕೆ ಮಾಡ್ಕೋಬೇಕು. ಅದನ್ನು ಬೇರೆಯವ್ರು ಕಲಿತಕ್ಕಂಥದ್ದು, ಬಳಸ್ತಕ್ಕಂಥದ್ದು ಇಂಥದ್ದೆಲ್ಲ ಆಗುತ್ತೆ. ಅದೆಲ್ಲ ಪ್ರೊಟೆಕ್ಟ್ ಮಾಡ್ಬೇಕು. ಈ ಥರದ್ದೆಲ್ಲ ಕಾರ್ಯಗಳು ಕೂಡ ಇರ್ತವೆ. ಜೀವ ಅಂಥದ್ದೆಲ್ಲ ಮಾಡದಿದ್ದಾಗ, ದುಷ್ಟಶಕ್ತಿ ದಾಳಿಯಾದಾಗ ಸುಲಭವಾಗಿ ಜೀವಕ್ಕೆ ಹಾನಿಯಾಗ್ತಕ್ಕಂಥದ್ದು ಇರುತ್ತೆ. ಭೂಮಂಡಲದಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಾಗ್ತವೆ ಅಂತ ಯಾವ್ಯಾವ್ದಾದ್ರೂ ಸಮಸ್ಯೆಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಆಹಾರ ಸೇವನೆ ಮಾಡ್ಲಿಕ್ಕೆ ಬಿಡೋದಿಲ್ಲ, ಆಹಾರವನ್ನು ಜೀರ್ಣಿಸ್ಕೊಳ್ಳಿಕ್ಕೆ ಬಿಡೋದಿಲ್ಲ, ಮನುಷ್ಯನನ್ನು ನಿದ್ದೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ಆ ಜೀವಕ್ಕೆ ಮಗುವಿನ ರೀತಿಯಾಗಿ ಪ್ರೊಟೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಸಾಧನೆ ಅಂತ ಕರಿತೇವೆ. ಈ ಒಂದು ವಿಧಾನಕ್ಕೆ ಏನಂತ ಹೇಳ್ತೇವೆ? ಸಾಮಾನ್ಯ ಜೀವನ ಅಂತ ಅನ್ನೋದಿಲ್ಲ, ಸಾಮಾನ್ಯ ಅಂತ ಅನ್ನೋದಿಲ್ಲ, ಇದನ್ನ ನಾವು ಸಾಧನೆ ಅಂತ ಕರಿತೇವೆ. ಆ ಸಾಧನೆಗೆ ಅದರದೇ ಆದಂಥ ಒಂದು ಕ್ರಮ ಎಂಬತಕ್ಕಂಥದ್ದಿದೆ, ಅದರದೇ ಆದಂಥ ವಿಧಾನ ಎಂಬತಕ್ಕಂಥದ್ದಿದೆ. ಈ ಕ್ರಮವನ್ನು ವಿಧಾನವನ್ನು ಬಿಟ್ಟು ಹೋಗ್ತಕ್ಕಂಥದ್ದಿಲ್ಲ. ಈ ಕಾರಣಕ್ಕೆ ಮನುಷ್ಯನಿಗೆ ಓವರ್ ಡಿಸೆಂಟ್ರಿ ಆಗ್ತಕ್ಕಂಥದ್ದು, ವಾಂತಿ ಆಗ್ತಕ್ಕಂಥದ್ದು, ಅಥವಾ ತಲೆ ತಿರುಗ್ತಕ್ಕಂಥದ್ದು, ನೆನಪೇ ಇಲ್ದಂಗೆ ಆಗ್ತಕ್ಕಂಥದ್ದು, ಆ ಸಂದರ್ಭದಲ್ಲಿ ಬೀಳ್ತಕ್ಕಂಥದ್ದು, ಇಂಥ ಬೇಕಾದಷ್ಟು ಕಾರ್ಯಗಳು ಜರುಗ್ತಾರೆ ಕುಂಡಲಿ ಶಕ್ತಿ ಜಾಗೃತಿ ಸಂದರ್ಭದಲ್ಲಿ. ಹಲವಾರು ವಿಭಾಗಗಳಲ್ಲಿ ಜೀವ ಹೋಗ್ತಕ್ಕಂಥದ್ದು ಕೂಡ ಇರುತ್ತೆ. ಈಗ ಮನುಷ್ಯನ ಜೀವನದಲ್ಲಿ ಏನು ಆಚರಣೆ ನಡೆಯುತ್ತೆ ಅದರ ಆಚರಣೆ, ಯಾಕೆಂದರೆ ಜೀವ ಸಕ್ಷಮವಾಗಿರೋದಿಲ್ಲ, ಜೀವ ಕಾರ್ಯವೈಖರಿಯನ್ನು ಮಾಡಲಿಕ್ಕೆ ಸಕ್ಷಮ ಇರೋದಿಲ್ಲ ಆ ಟೈಮಿಗೆ. ಆ ಕಾರಣಕ್ಕೆ ಏನಾಗುತ್ತೆ, ನೀವು ಮೂಲಾಧಾರ ಚಕ್ರದಿಂದ ಮೇಲಿನ ಚಕ್ರದ ಜಾಗೃತಿಗೆ ಬಂದರೆ ಅಷ್ಟೊತ್ತಿಗೆ ನಿಮಗೆ ಆ ಒಂದು ಬ್ಯಾಲೆನ್ಸ್ ಬರುತ್ತೆ, ಒಂದು ಗೊತ್ತಾಗುತ್ತೆ, ಒಂದು ಪ್ರೊಟೆಕ್ಷನ್ ಲೇಯರ್ ಕ್ರಿಯೇಟ್ ಆಗುತ್ತೆ. ಅದು ನಾನು ಹೇಳಿದ ರೀತಿಯಾಗಿ ನೀವು ಕ್ರಿಯೇಟ್ ಮಾಡ್ಕೋಬೋದು. ಅದರ ನಂತರದಲ್ಲಿ ಆ ಶಕ್ತಿ ಹೈ ಆಗ್ತಾ ಹೋದಂಥ ಹೋದಂಥ ಪಕ್ಷದಲ್ಲಿ ಅಷ್ಟು ಸಾಧ್ಯ ಅಷ್ಟೊಂದು ಸಮಸ್ಯೆ ಇರೋದಿಲ್ಲ. ಆದರೆ ಪರೀಕ್ಷೆಗಳಂತೂ ಭಗವಂತ ಖಂಡಿತ ಇಟ್ಟಿರ್ತಾರೆ. ಆ ಪರೀಕ್ಷೆಗಳನ್ನು ನೀವು ಖಂಡಿತವಾಗಿ ಎದುರಿಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಇಲ್ದಿದ್ರೆ ಆ ಸಂದರ್ಭದಲ್ಲಿ ಫೇಲ್ಯೂರ್ ಅಂತಕ್ಕಂಥದ್ದು ಇರುತ್ತೆ, ಆದರೆ ಜೀವನ ನಷ್ಟ ಆಗ್ತಕ್ಕಂಥದ್ದು ಏನಿರೋದಿಲ್ಲ. ಈ ಸಂದರ್ಭದಲ್ಲಿ ನಕಾರಾತ್ಮಕ ಆತ್ಮಗಳ ದಾಳಿ ಕೂಡ ಇರುತ್ತೆ. ಆ ದಾಳಿಯನ್ನು ಕೂಡ ನೀವು ರಕ್ಷಣೆ, ಆ ದಾಳಿಯಿಂದ ನೀವು ರಕ್ಷಣೆ ಮಾಡ್ಕೋಬೇಕು ಮತ್ತು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಇಲ್ದಿದ್ರೆ ಆ ಆತ್ಮಗಳಿಂದನೂ ಕೂಡ ಬೇರೆ ಬೇರೆ ಏನೇನು ಕಾರಣಗಳಾಗ್ತಾರೆ, ತಂತ್ರ ಮಂತ್ರ ಮಾಡ್ತಿದ್ದಾರೆ ಅಂತ ಸಮಸ್ಯೆ ಕೂಡ ಉಂಟಾಗಿ ಆ ಕುಂಡಲಿ ಶಕ್ತಿ ಜಾಗೃತಿ ಸಂದರ್ಭದಲ್ಲಿ ನಷ್ಟ ಆಗ್ತಕ್ಕಂಥ ಸಾಧ್ಯತೆ ಇದೆ. ಒಂದು ಮಕ್ಕಳು ಕಾಲ ಮೇಲೆ ತೊಡೆ ಮೇಲೆ ಬಂದು ಕೂತ್ಕೊಂಡ್ರು ಆ ಜೀವಕ್ಕೆ ಸಹಿಸಲಿಕ್ಕೆ ಆಗೋದಿಲ್ಲ. ಅಥವಾ ಮಕ್ಕಳು ಆಟ ಆಡಿದ್ರೆ ಆ ಒಂದು ಆಟ ಆಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಆ ಜೀವಕ್ಕೆ ಆಟ ಆಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಒಂದು ವಿಧಾನಗಳನ್ನು ನೀವು ಅವಶ್ಯವಾಗಿ ಗಮನಿಸಿ. ಇನ್ನು ಹಲವಾರು ವಿಭಾಗಗಳಲ್ಲಿ ಈ ಕುಂಡಲಿ ಶಕ್ತಿ ಈ ಜಾಗೃತಿ ಸಂದರ್ಭದಲ್ಲಿ ಜೀವಕ್ಕೆ ಹಾನಿ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಮೇಜರ್ ವಿಷಯಗಳನ್ನು ಹೇಳಿದ್ದೀನಿ. ಇದನ್ನು ನೋಡಿದ್ರೆ ಬೇರೆ ಬೇರೆ ವಿಧಾನಗಳಲ್ಲಿ ನೀವು ಒಂದು ಸ್ವಲ್ಪ ಸಂಯಮವನ್ನು ಅಳವಡಿಸ್ಕೊಳ್ಳಿ. ನಿಧಾನವಾಗಿ ಈ ಒಂದು ಕುಂಡಲಿ ಶಕ್ತಿ ಜಾಗೃತಿಯನ್ನು ಮಾಡ್ಕೊಳ್ಳಿ. ಗುರುವಿನ ಆಶೀರ್ವಾದವನ್ನು ಪಡೀರಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ನೀವು ಮಾಡಿ. ಅದರಿಂದ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ದೈವ ಬಲ, ಗುರುವಿನ ಬಲ ಅವಶ್ಯವಾಗಿ ಇರಬೇಕು ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಡುವಂಥ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ಅಷ್ಟೇ ತನ್ನ ಸುತ್ತಮುತ್ತಲೂ ಕೂಡ ಈ ಪೌಡರನ್ನ, ಧೂಪವನ್ನು ಹಾಕೋಬೋದು. ಇದರಿಂದ ಆತ್ಮಗಳ ಸಮಸ್ಯೆಯಿಂದ ಪ್ರೊಟೆಕ್ಷನ್ ಲಭ್ಯ ಆಗುತ್ತೆ. ದೇಹದಲ್ಲಿ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ, ಮನೆಯಲ್ಲಿ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ. ಜಾತಕ ಪರಿಶೀಲನೆ ಇರುತ್ತೆ, ಅದನ್ನು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡಿಕೊಂಡ್ರೆ ಶಾಶ್ವತವಾಗಿ ಇಂಥ ಸಮಸ್ಯೆಯನ್ನು ಧೂಪದ ಪೌಡರ್ ಬಳಸ್ಕೊಂಡು ನಿವಾರಣೆ ಮಾಡ್ಕೋಬೋದು. ತಂತ್ರಮಂತ್ರ ಮಾಡ್ತಾಯಿದ್ರು ಕೂಡ ಅದನ್ನು ನೀವು ಸಂಕಲ್ಪ ಮಾಡಿ ಹಾಕೋ ಮೂಲಕ ಈ ಒಂದು ತಂತ್ರಮಂತ್ರ ಸಮಸ್ಯೆಗಳನ್ನು ಕೂಡ ನಿಲ್ಲಿಸ್ಬೋದು. ಹಾಗೆಯೇ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ.
ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.